ರಾಜ್ಯೋತ್ಸವಕ್ಕೆ ಅವಾರ್ಡ್ಗೆ ಶುಭಾಶಯಗಳು sir.
Thank you, thank you,
ಎಲ್ಲ ನಿಮ್ಗೆ ಸಾಗರದ ಕಡೆಗೆ ಎಲ್ಲ ನದಿ ನೀರು ಹರಿಬರ್ದಂಗೆ ಎಲ್ಲ ನಿಮ್ಗೆ ಹುಡ್ಕೊಂಡ್ ಬರ್ತಾ ಇರ್ತಾರೆ. ನಿಮ್ಮ ನಿಮ್ಮ ಸಾಧನೆ ಅಷ್ಟು ದೊಡ್ಡ sir.
thank you, thank you very much.
ಹಾ ಸರ್, ಆ, ಹಾಗೆ ಮಾತಾಡಿಸ್ತಾ ಇದ್ದೀನಿ ಸರ್. ನಿಮ್ಗೆ ಆ, ಇವತ್ತು ಈ ಕೃಷಿ ಸಂಬಂಧಪಟ್ಟಂಗೆ ಆ ಬಹಳ ಈ ಒಂದು ಈ ಇಡೀ ದೇಶದಲ್ಲಿ ರಾಷ್ಟ್ರದಲ್ಲಿ ಸಂಕಷ್ಟ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮನ್ನ ಗುರುತಿಸಿ ಈ ಪ್ರಶಸ್ತಿ ಕೊಟ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಹ್ಮ್ ಅಲ್ಲ, ನಾನು ಹೇಳೋದು
ಹ್ಮ್ ಸರ್?
ನನ್ಗೇನಂತ ಆಶ್ಚರ್ಯ ಅಂತ ಏನಿಲ್ವಲ್ಲ.
ಹಾ, ಅದೇ ಅದೇ ಆಶ್ಚರ್ಯ ಏನಿಲ್ಲ. ಯಾಕಂದ್ರೆ ನಿಮ್ಗೆ ಈಗಾಗ್ಲೇ ಸಾಕಷ್ಟು ಪ್ರಶಸ್ತಿಗಳು ಬಂದ್ಬಿಟ್ಟಿದಾವೆ ಶ್ರೇಷ್ಠ ಕೃಷಿಕ.
ಇಲ್ಲ, ಪ್ರಶಸ್ತಿ ಅಲ್ಲ, ನಾವೇನು ನಿರಂತರವಾಗಿ ನನ್ನ ಕಾಯಕ ಏನಿದೆ ನಾವು ಮಾಡ್ಕೊಂಡು ಬರ್ತಾ ಇದೀವಿ ಮುಂಚೆ ಇಡೀ ಕುಟುಂಬ.
ಹಾ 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 ಹೌದು ಹೌದು.
ಈ ಪ್ರಶಸ್ತಿಗೆ ಒಂದು ಆರಿಸ್ಕೊಂಡು ಹೋಗಿ ನಾವು ಮಾಡ್ತಾ ಇರೋದಲ್ಲ ಇದು.
ಹ್ಮ್ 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 ಹ್ಮ್
ಆಗ್ಲಿಂದಲೂ ಮಾಡ್ಕೊಂಡ್ ಬರ್ತಿದ್ವಿ, ಅದೇ ತರ ಮಾಡಿದ್ವಿ. ನಮ್ಗೇನು ಅದ್ರಲ್ಲಿ ಅಂತ ಒಂದು ದೊಡ್ಡ ಅಸ್ಟಾನಿಶ್ ಅಂತ ಏನ ಅಂತ ಏನಾಗಿಲ್ಲ.
ಹೌದು ಹೌದು ಹೌದು. ಹ್ಮ್ ಹಾ
ಅಂದ್ರೆ ಒಂದ್ ಕೊಟ್ಟಿರೋದು ಇಡೀ ಸರ್ಕಾರ ಒಂದು ಗುರುತು ಮಾಡಿದ್ದು ನಮ್ಮ ರೈತರನ್ನ ಒಂದು ಒಂದು ಪ್ರೇರಣೆ ಕೊಟ್ಟಂಗ ಆಗ್ತದೆ.
ಹ್ಮ್
ಬೇರೆ ರೈತರಿಗೂ ನಾವು ಮಾಡ್ಬೇಕಪ್ಪ ಅಂತ ಒಂದು ಅವ್ರಿಗೂ ಒಂದು ಉತ್ಸಾಹ ಬರ್ಲಿ ಅಂತ ಹೇಳಿ ಆ, ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಸಂತೋಷ ಆಗಿದೆ.
ಹ್ಮ್ ನಿಮ್ಗೆ ಈಗ ನಿಮ್ಮನ್ನ ಬಹಳಷ್ಟು ಜನ ನೋಡಿರ್ತಾರೆ, ಕೇಳಿರ್ತಾರೆ. ಆ ನೀವು ನಿಮ್ಮ ಏನು ಕಾಡು ಕೃಷಿ ಆಗಿರ್ಬೋದು, ಸಹಜ ಕೃಷಿ ಆಗಿರ್ಬೋದು, ಆ ಇವೆಲ್ಲವೂ ಕೂಡ ರೈತರಿಗೊಂದು ಮಾದರಿ ಮತ್ತು ಸ್ಫೂರ್ತಿ ಆಗ್ತಾ ಇರುತ್ತೆ. ಸೊ ಈ ಇದಕ್ಕೆ ಅಂದ್ರೆ ಈಗ ಇಂತಹ ನಿಮ್ಮಂತ ರೈತರನ್ನ ಗುರುತಿಸಿರೋದು, ಸೊ ನಿಮ್ಮ ಕೃಷಿ ಕಾಯಕವನ್ನ ಇನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪ್ಸಕ್ ಸಾಧ್ಯ ಆಗುತ್ತಾ ಅಂತ?
ನೋಡಿ, ಇವತ್ತು ಎಲ್ಲ ಯುವಕರೆಲ್ಲವ ಪಟ್ಟಣದ ಕಡೆಗೆ, ಈ ಸಿಟಿ ಕಡೆಗೆ ವಾಲ್ತಾ ಇದ್ದಾರೆ.
ಹ್ಮ್ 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 ಹೌದು.
ಅದನ್ನ ತಪ್ಪಿಸ್ಬೇಕು.
ಹ್ಮ್
ಅದನ್ನ ನೋಡಿ, ನಾವು ಗ್ರಾಜುಯೇಷನ್ ಮುಗಿಸೇ ಬಂದಿದ್ದು ಇಲ್ಲಿಗೆ.
ಹೌದು.
ವಿದ್ಯಾಭ್ಯಾಸ ಮುಗಿಸಿ ನಾವು ಕೃಷಿನೇ ಇದು ಕಠಿಣ ಅಂತ ಗೊತ್ತಿದ್ರು ಕೂಡ ಕೃಷಿಗೆ ಬಂದಿದ್ದು ನಾವು.
ಹ್ಮ್ ಹ್ಮ್
ಇಲ್ಲಿ ಹೋರಾಟ ಮಾಡಿ ಇದರಲ್ಲಿ ನಾವು ಮಾಡೋಣ ಅಂತ ಹೇಳಿ ಒಂದು ಬಂದದ್ದು. ಇದು ಕೃಷಿ ಅಂತಂದ್ರೆ ನೋಡಿ, ಇದು ನಿರಂತರ, ಇದು ಆರಂಭ ಅಂತಾನೆ ಕರೆದಿರೋದು, ಇದಕ್ಕೆ ಕೊನೆನೇ ಇಲ್ಲ.
ಹ್ಮ್ ಹೌದು, ಕೊನೆನೇ ಇಲ್ಲ. ಹಾ
ಏನ್ ಮಾಡ್ತಿರೋ ಅದಕ್ಕೆ ಇನ್ನೂ ಒಂದು ಮುಂದೆ ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಇದೆ ಅಂತ ಹೇಳ್ತಾ ಹೋಗ್ತದೆ ಭೂಮಿ.
ಹ್ಮ್ ಹ್ಮ್
ಗೊತ್ ಅದು ಅದರದ ಆಳ ಅಗಲ ಗೊತ್ತಿರೋರಿಗೆ ಮಾತ್ರ ಅದು ಗೊತ್ತಿರ್ತದೆ ಹೊರತು ಭೂಮಿ ಎಲ್ಲರಿಗೂ ಒಂದೇ ಅಲ್ವಾ?
ಹ್ಮ್
ಭೂಮಿ ಎಲ್ಲ ಭೂಮಿನೂ ಒಂದೇ ತರ ಇದೆಯಾ?
ಹೌದು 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 ಹೌದು.
ಇಲ್ಲಿ ಎಲ್ಲ ಒಂದೇ ತರ ವ್ಯವಸಾಯ ಮಾಡಿದಾರ?
<laughs> ಹ್ಮ್ ಹ್ಮ್
ಇಲ್ಲ. ಅವರವರು ಹೇಗೆ ಭೂಮಿನ ಪ್ರೀತಿ ಮಾಡ್ತಾರೆ,
ಹ್ಮ್
ಅವ್ರು ಹೇಗೆ ಅದನ್ನ ಹೋಲಿಸ್ಕೊಳ್ತಾರೆ, ಅದನ್ನ ಅವಲಂಬಿಸಿರ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ಅವರವರು ಇದು.
ಹ್ಮ್ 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 ಬಹಳ ಒಳ್ಳೆ ಹ್ಮ್ ಹ್ಮ್
ಹಾಗೆ ನಾನು ಹೇಳೋದು, ಇವತ್ತು ಕೃಷಿನಲ್ಲಿ ಹೆಚ್ಚು ನಾವು ಯುವಕರು, ಅದರಲ್ಲೂ ಯುವಕರು ಅಂದ್ರೆ ಎಲ್ಲ ವಿದ್ಯಾವಂತ ಯುವಕರು ಬರ್ಬೇಕು ಇದಕ್ಕೆ.
ಹ್ಮ್ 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 ಹ್ಮ್. ನಾನ್ ನಾನು ಸಾಕಷ್ಟು ಸಂದರ್ಶನ ಹೇಳಿದ್ದೀನಿ ನಿಮ್ಗೆ, ಇದನ್ನು ಮತ್ತೆ ಹೇಳ್ತೀನಿ. ನಾನ್ ನೋಡಿದ ಬಂಗಾರದ ಮನುಷ್ಯ ನೀವು. ಅಂದ್ರೆ ಈಗ ಅವತ್ತೇನು ಎಪ್ಪತ್ತರ ದಶಕದಲ್ಲಿ ಆಯ್ತು, ಸೊ ಅದನ್ನ ನೀವು ಮಾಡಿ ತೋರಿಸಿದೀರಾ. ಮತ್ತೆ ಈಗ ಈಗ ಹೇಳಿದ್ರಿ ನೀವು, ಒಂದು ನಗರ ವಲಸೆ ಇದೆಯಲ್ಲ, ನಗರ ವಲಸೆ ತಡೆಯೋದಕ್ಕೆ ಕೃಷಿಗಿಂತ ದೊಡ್ಡ ಉದ್ಯೋಗ ಸೃಷ್ಟಿ, ಇವರು ಕೃಷಿ ಸೃಷ್ಟಿ ಮಾಡ್ತಕ್ಕಂಥ ಉದ್ಯೋಗ ಯಾರ ಸರ್ಕಾರ ಕೂಡ ಮಾಡಕ್ಕಲ್ಲ, ಅಷ್ಟು ಉದ್ಯೋಗ ಸೃಷ್ಟಿ ಮಾಡುತ್ತೆ. ಈ ಕೃಷಿ ಲಾಭದಾಯಕ ಮಾಡೋದಕ್ಕೆ ನೀವು ಇಂಥ ಸಂದರ್ಭದಲ್ಲಿ ನಿಮ್ಮ ಮಾತನ್ನ ಈಗ ಎಲ್ಲ ರೈತರು ಕೇಳಿಸ್ಕೊತಾರೆ, ಜನ ಕೇಳಿಸ್ಕೊತಾರೆ, ಸರ್ಕಾರ ಕೇಳಿಸ್ಕೊಳ್ಳುತ್ತೆ, ತಾವೇನ್ ಹೇಳ್ತೀರಾ? ಲಾಭದಾಯಕವಾಗ್ಬೇಕು ಮತ್ತೆ ಎಲ್ಲರೂ ಕೃಷಿ ತೊಡಗಿಸ್ಕೊಳ್ಳೋದಕ್ಕೆ ಏನ್ ಮಾಡಿದ್ರೆ ಅನುಕೂಲ ಆಗುತ್ತೆ?
ಏನ್ ಮಾಡ್ಬೇಕು ಅಂತಂದ್ರೆ, ಮೊದಲು
ಹ್ಮ್
ನಮ್ದು ಏನು ಸಾಂಪ್ರದಾಯಿಕವಾಗಿ ಬೆಳೆ ಪದ್ಧತಿ ಇತ್ತು, ಸಾಂಪ್ರದಾಯಿಕ ಪದ್ಧತಿನಲ್ಲಿ ನಾವು ಬೇಸಾಯ ಮಾಡ್ತಾ ಇದ್ದೋ, ಯಾಂತ್ರೀಕರಣಕ್ಕೆ ಹೋಗ್ಬೇಕು, ಒಳ್ಳೊಳ್ಳೆ ಬೆಳೆಯನ್ನ ಬೆಳೆ ಬೆಳಿಬೇಕು.
ಹ್ಮ್ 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 ಹ್ಮ್
ಅವರು ಏನು ಒಂದು ವಿಷನ್ ಇಟ್ಕೊಂಡಿರ್ಬೇಕು, ಯಾವ ಬೆಳೆ ಬೆಳೆದ್ರೆ ಇನ್ನು ಐದು ವರ್ಷದಲ್ಲಿ, ಇನ್ನೊಂದು ಹತ್ತು ವರ್ಷದಲ್ಲಿ ಯಾವ್ದಕ್ಕೆ ಫ್ಯೂಚರ್ ಇದೆ ಅನ್ನೋದನ್ನ ಅದನ್ನು ಅವರು ಸರ್ವೆ ಮಾಡಿ ನೋಡ್ಕೋಬೇಕಾಗ್ತದೆ, ತಿಳ್ಕೋಬೇಕಾಗ್ತದೆ, ಪತ್ರಿಕೆ ಓದ್ಬೇಕಾಗ್ತದೆ, ಮೀಡಿಯಾ ನೋಡ್ಬೇಕಾಗ್ತದೆ.
ಹ್ಮ್ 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 ಹ್ಮ್
ಏನಿಲ್ಲ, ಅವರು ಜಮೀನಲ್ಲೇ ಕೂತ್ಕೊಂಡಿದ್ರೆ ಏನೂ ಗೊತ್ತಾಗೋದಿಲ್ಲ.
ಹಾ ಹ್ಮ್
ಹೊರದ ಹೊರದ ಹೊರ ಹೊರಗಡೆ ಏನ್ ನಡೀತಾ ಇದೆ, ಮುಂದಿನ ಮಾರ್ಕೆಟ್ ಯಾವ ತರ ಇರ್ತದೆ, ಜನ ಏನ್ ಕೇಳ್ತಾರೆ, ಅದನ್ನ ನಾವು ಬೆಳೀತಾ ಹೋಗ್ಬೇಕೇ ಹೊರತು ನಾವು ಯಾವ್ದೋ ಒಂದೇ ಬೆಳೆಯನ್ನ ನಾವು ಬೆಳ್ಕೊಂಡಿದ್ರೆ ಆಗೋದಿಲ್ಲ.
ಹ್ಮ್ ಹ್ಮ್
ಸಮಗ್ರ ಕೃಷಿಯನ್ನ ಮಾಡ್ಬೇಕು, ಆಧುನಿಕ ಬೇಸಾಯ ಮಾಡ್ಬೇಕು, ಆಮೇಲೆ ಮಿಶ್ರ ಬೆಳೆ, ಆದಷ್ಟು ಮಿಶ್ರ ಬೆಳೆಗಳನ್ನ ಮಾಡ್ಕೊಂಡು ಹೋದ್ರೆ ಲಾಭದಾಯಕ ಅಂತ ನಾನು ಇವತ್ತು ಹೇಳ್ತಾ ಇದ್ದೀನಿ.
ಹ್ಮ್ ಅಂದ್ರೆ ನೀವೊಂದು ಕೃಷಿ ಎಕನಾಮಿಕ್ಸ್ ನ ಹೇಳ್ಬಿಟ್ರಿ ಈಗ, ಅಂದ್ರೆ ಏನು ಡಿಮ್ಯಾಂಡ್ ಇದೆ ಅದಕ್ಕೆ ನೀವು ಸಪ್ಲೈ ಮಾಡ್ಬೇಕು.
ಬನ್ನಿ ಮಸೂದನ್ <laughs> ಬನ್ನಿ.
ಏನ್ ಸರ್, ನೀವು ಕೃಷಿ ಎಕನಾಮಿಕ್ಸ್ ನ ಹೇಳ್ಬಿಟ್ರಿ, ಅಂದ್ರೆ ಏನು ಡಿಮ್ಯಾಂಡ್ ಇದೆ ಅದಕ್ಕೆ ನೀವು ಸಪ್ಲೈ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ ರೈತರಿಗೆ.
ಹಾ ಬನ್ನಿ. ನಿಜ,
ಅಂದ್ರೆ ಇದು ಒಂದು ಮಾರ್ಕೆಟ್ ಸ್ಟಡಿ ರೈತರಿಗೆ ಅನುಕೂಲ ಆಗುವಂತದ್ದು ಏನಾರ ವ್ಯವಸ್ಥೆ ಆಗ್ಬೇಕಾ ಅಂತ.
ಖಂಡಿತ ಆಗ್ಬೇಕು.
ಹಾ ಹಾ ಹೇಗೆ ಹೇಗೆ ಸರ್?
ಏನಾಗ್ತದೆ ಏನಾಗ್ತದೆ ಇದು ನಮ್ಮ ಸರ್ಕಾರ ಏನಿದೆ ಇದರಲ್ಲಿ ಇಂಟರ್ವ್ಯೂನ್ ಆಗ್ಬೇಕು, ಬೆಂಬಲ ಬೆಲೆಯನ್ನು ಕೊಡ್ಬೇಕು, ಜೊತೆಗೆ ಎಂ ಎಸ್ ಪಿ ನ ಎಲ್ಲ ಬೆಳೆಗೂ ಕೊಡ್ಬೇಕು.
ಹಾ ಹಾ ಹ್ಮ್ ಎಂ ಎಸ್ ಪಿ ಹಾ ಹ್ಮ್ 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 ಒಂದಲ್ಲ, ಹಾ
ಒಂದು ಒಂದು ನಾಲ್ಕೈದು ಬೆಳೆ ಕೊಡ್ತಾರೆ, ಆ ಆ ಯಾವ್ದೋ ಒಂದು ರೀಸನ್ ಅಲ್ಲಿ ನಾಲ್ಕೈದು ಬೆಳೆ ಬೆಳೀತಾರೆ, ಇಡೀ ದೇಶಕ್ಕೆ ಕೊಟ್ಟಂಗ ಆಗ್ಲಿಲ್ಲ ಅಲ್ವಾ ಅದು.
ಹ್ಮ್ ಹೌದು ಹೌದು.
ಅದನ್ನ ಎಲ್ಲಾ ಕಡೆ ಹಂಚಬೇಕು. ಪ್ರತಿಯೊಂದು ಈಗ ಅಲ್ಲಿ ತೊಗರಿ ಬೆಳೆಗೆ ಕೊಟ್ಟಿದ್ವಿ, ಉದ್ದಿನ ಬೆಳೆ ಕೊಡ್ತಿದ್ವಿ, ಹೆಸರು ಬೆಳೆ ಕೊಡ್ತೀವಿ ಅಂತಾರೆ ಕಾಳಿಗೆ.
ಹ್ಮ್ ಹ್ಮ್
ಈಗ ನಮ್ ಭಾಗದಲ್ಲಿ ಅದು ಯಾವ ಬೆಳೆನೂ ಇಲ್ಲ, ಹೌದೋ ಇಲ್ವಾ?
ಇಲ್ಲ, ಹೌದು ಹೌದು.
ಈಗ ನಾವೇನ್ ನಾವೇನ್ ಮಾಡ್ಬೇಕು ಆಗ?
ಹ್ಮ್
ಎಂ ಎಸ್ ಪಿಗೆ ನಾವು ವಂಚಿತರಾಗ್ತೀವಿ. ಇಲ್ಲಿ ಗೋಧಿಗೆ ಕೊಡ್ತಾರೆ ಗೌರ್ಮೆಂಟ್ ಆಫ್ ಇಂಡಿಯಾ, ಸಿಕ್ಕಾಪಟ್ಟೆ ಗೋಧಿ ಕೊಡ್ತಾ ಇದ್ದಾರೆ, ಅಲ್ಲಿ ಭತ್ತ ಕೊಡ್ತಾ ಇದ್ದಾರೆ, ಅಲ್ಲಿ ಡೆಲ್ಲಿ, ಪಂಜಾಬ್, ಆ ಕಡೆ ಹರಿಯಾಣ, ಆ ಕಡೆ ಎಲ್ಲ ಪ್ರೊಕ್ಯೂರ್ ಮಾಡ್ಕೊಳ್ಳಿ.
ಹಾ ಹ್ಮ್ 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 ಪಂಜಾಬಲ್ಲಿ ಗೋಧಿ ಹೌದು. ಹಾ.
ನಮಗೇನ್ ಅನುಕೂಲ ಆಯ್ತು?
ಹ್ಮ್.
ಅದಕ್ಕೆ ಆಯಾ ರೀಜನ್ಗೆ ಏನೇನ್ ಬೆಳೆ ಇದೆ ಆಯಾ ರೀಜನ್ಗೆ ಆ ಬೆಳೆನ ನಮ್ಮಂತವ್ರನ್ನ ಕೇಳಿ ಎಷ್ಟು ಖರ್ಚು ಬರ್ತದ್ರಪ್ಪ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಆಕ್ಚುಲ್ ನಾನು ಹೇಳೋದು ನಾವು ಜಾಸ್ತಿ ಕೊಡೋದ್ ಬೇಡ.
ಅದೇ ಬ- ಬಹಳ ಅತ್ಯುತ್ತಮವಾದ ಸಲಹೆ ಸರ್ ಇದು, ಬಹಳ ಅತ್ಯುತ್ತಮ ಸಲಹೆ. ಹಾ.
ಆಕ್ಚುಲ್ ಆಗಿ ಎಷ್ಟು ಖರ್ಚು ಖರ್ಚು ಬರ್ತದೆ ಅಂತ ಹೇಳಿ ಕೆಲವು ರೈತರನ್ನ ಆ ಭಾಗದಲ್ಲಿರೋ ರೈತರನ್ನ ಕೇಳಿದ್ರೆ ಒಂದು ಆವರೇಜ್ ತಗೊಂಡು ಈ ಈ ಬೆಲೆ ಅವ್ರಿಗೆ ಸಿಕ್ಬೇಕು, ಸಿಗದೆ ಇದ್ರೆ ನಮ್ ಗೌರ್ಮೆಂಟ್ ಇಂಟರ್ವ್ಯೂನ್ ಆಗಿ ನಾವು ಪರ್ಚೇಸ್ ಮಾಡ್ತೀವಿ ಅನ್ನೋದೊಂದು ಧೈರ್ಯ ಕೊಟ್ರೆ ಏನಿಲ್ಲ, ಇವರು ನಿರಂತರವಾಗಿ ಬೆಲೆ ಬೆಲೆಯನ್ನ ಕಂಟ್ರೋಲ್ ಮಾಡ್ತಾ ಹೋದ್ರೆ ಯಾವ ರೈತರು ಕೂಡ ಬಡವರು ಆಗದೇ ಇಲ್ಲ
ಹ್ಮ್ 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 ಬಡವರು ಆಗೋದೇ ಇಲ್ಲ. ಅಂದ್ರೆ ಒಂದು ಫಿಕ್ಸ್ಡ್ ಹೆಂಗ್ ಎಲ್ಲಾ ನೌಕರಿಗೆ ಒಂದ್ ಸ್ಯಾಲ್ರಿ ಇರುತ್ತೋ ಆ ತರ ಒಂದ್ ಸ್ಯಾಲ್ರಿ ಸೃಷ್ಟಿ ಮಾಡ್ಕೋಬಹುದು ರೈತ ಹಂಗಾರೆ ಅಲ್ವಾ ಸರ್?
ಅಲ್ವಾ?
ಹಾ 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 ಹಾ
ಇಲ್ದೇ ಇದ್ರೆ ಅವನಿಗೆ ನಂಬಿಕೆನೇ ಇರೋದಿಲ್ಲ, ಯಾವ ಬೆಳೆ ಬೆಳೆದ್ರೆ ಏನಪ್ಪಾ ಎಂತು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅವನು ಬಂಡವಾಳ ಹೂಡ್ಬೇಕು, ಬಂಡವಾಳ ಹೂಡಿ ತಕ್ಕನಾಗಿ ನನಗೆ ಲಾಭ ಬರ್ತದೋ ಆದಾಯ ಬರ್ತದೋ ಇಲ್ವೋ ಅಂತ ಹೇಳಿ ಅವನಿಗೆ ಗೊತ್ತಾಗ್ಬೇಕು.
ಹ್ಮ್
ಅಲ್ಲಿವರೆಗೂ ಇವನಿಗೆ ದ್ವಂದ್ವ ಇರ್ತದೆ, ಬರ್ತದೋ ಇಲ್ವೋ ದುಡ್ಡು.
ಹ್ಮ್
ನಾಳೆ ತಗೊಂಡೋಗಿ ಮಾರ್ಕೆಟಿಗೆ ಹೋಗಿ ಅವನು ಅಲ್ಲಿ ಏನ್ ಬೆಲೆ ನಡೀತದೋ ಆಮೇಲೆ ಅವನಿಗೆ ಗೊತ್ತಾಗೋದು ನನ್ನ ನನ್ನ ಬೆಳೆಗೆ ಎಷ್ಟು ಬೆಲೆ ಸಿಕ್ತು ಅಂತ.
ಹ್ಮ್ ಹ್ಮ್
ಅವ್ನು ಡೇ ಒನ್ ಇಂದ ಅವನಿಗೆ ಗೊತ್ತಾಗ್ಬೇಕು, ನಾನು ಈ ಬೆಳೆ ಬೆಳೆದ್ರೆ ಅವನು ಏನಿದ್ರು ಆಗ ಏನಿರ್ತದೆ ಅವನ ಮೈಂಡ್ ಅಲ್ಲಿ, ನಾನು ಹೆಚ್ಚಿಗೆ ಬೆಳಿಬೇಕು ಅನ್ನೋದು ಮೈಂಡ್ ಅಲ್ಲಿ ಇರ್ತದೆ.
ಹ್ಮ್ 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 ಹೌದು.
ಬೆಲೆ ಒಂದು ನಿಗದಿ ಆಗ್ಬಿಟ್ರೆ ನಾವು ಹೆಚ್ಚಿಗೆ ಬೆಳೆ ಬೆಳಿಬೇಕು ಅನ್ನೋದು ಒಂದು ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಅಪನಂಬಿಕೆ ಅವನಿಗೆ ಯಾವುದ್ರಲ್ಲೂ ಅಷ್ಟು ಒಂದು ಫಿಕ್ಸೆಡ್ ಪ್ರೈಸ್ ಯಾವಾಗ ಇರೋದಿಲ್ಲ, ಒಂದು ನಿಗದಿತವಾದ ಒಂದು ಬೆಲೆಯನ್ನು ಕೊಡ್ಬೇಕು, ಬೆಂಬಲ ಬೆಲೆಯನ್ನು ಕೊಡ್ಬೇಕು ಅಂತ ನಾನು ಈ ಸಂದರ್ಭ.
ಹ್ಮ್ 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 ಮತ್ತೆ ಅಣ್ಣ, ಇದ್ರ ಜೊತೆಗೆ ಒಂದ್ ಇನ್ನೊಂದು ಪ್ರಮುಖವಾದ ಒಂದು ಆ, ಸಮಸ್ಯೆ ನಾವೇನ್ ನೋಡ್ತಾ ಇದೀವಿ ಅಂತಂದ್ರೆ, ವಲ ವಲಸಿಗರನ್ನ ತಡೆಯೋದ್ರ ಜೊತೆಗೆ ಆ ಇಲ್ಲಿ ಕೃಷಿ ಭೂಮಿ ಅದರ ಬ- ಪ್ರಮಾಣ ಕಡಿಮೆ ಆಗ್ತಾ ಇದೆ. ಕೃಷಿ ಭೂಮಿ ರೈತರು ಕಳ್ಕೊಳ್ತಾ ಇದಾರೆ, ಎಲ್ಲ ಕಡೆ ಹೋರಾಟಗಳು ನೋಡ್ತಾ ಇದೀವಿ. ಆ ಕೃಷಿಕರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ ಅನ್ನೋ ಒಂದು ಭಯ ಕಾಣಿಸ್ತಾ ಇದೆ. ಇದೇನ್ ತಾವ್ ನಿಜವಾ, ಏನ್ ಅನಿಸುತ್ತೆ ತಮ್ಗೆ?
ಖಂಡಿತ. ಈಗ ಏನು ಕೃಷಿ ಭೂಮಿ ಆಗಲಾಗೋದಿಲ್ಲ, ಬರ್ತಾ ಬರ್ತಾ ಇರೋ ಭೂಮಿನ ಎಲ್ಲ ಕಳ್ಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಹೌದು ಹೌದು, ಇರೋ ಭೂಮಿನೇ ಇದೆ. ಹಾ ಹಾ
ಒಂದು ರಿಯಲ್ ಎಸ್ಟೇಟ್ ಇರ್ಬೋದು, ಈ ಮನೆ ಕಟ್ಟೋದಿರ್ಬೋದು, ಆ ಆಮೇಲೆ ಭೂಮಿನ ನಾವು ಬೇಕಾದಷ್ಟು ಭೂಮಿನ ಹಾಳು ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಸಿಕ್ಕಾಪಟ್ಟೆ ಗೊಬ್ಬರ ಹಾಕೋದು, ಅದ್ರ ಚೌಳು ಬಂದು ಹೋಗ್ತಾ ಇದೆ ಭೂಮಿ.
ಚೌಳ ಹೌದು.
ನೀರಾವರಿನ ಯಥೇಚ್ಛವಾಗಿ ಡ್ಯಾಮ್ ನೀರಿದೆ ಅಂತ ಹೇಳಿ ಸಿಕ್ಕಾಪಟ್ಟೆ ನೀರ್ ಬಿಡೋದು, ಆ ಭೂಮಿನೂ ಆಲ್ಕಲೈನ್ ಆಗಿ ಅದು ಹಾಳಾಗ್ತಾ ಇದೆ.
ಹ್ಮ್ ಹ್ಮ್
ಆ ರೀತಿಯಾಗಿ ಜಮೀನು ಕೃಷಿ ಭೂಮಿ ಕಡಿಮೆ ಆಗ್ತಾ ಇದೆ ಹೊರತು ಈಗ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳು ಬರ್ತವೆ.
ಹ್ಮ್
ಈಗ ವಿಮಾನ ನಿಲ್ದಾಣ ಅಂತ ಹೇಳಿದ್ರು, ನೂರಾರು ಎಕರೆ ಅದನ್ನ ಜಮೀನು ತಗೊಳ್ತಾರೆ.
ಹ್ಮ್ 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 ಹ್ಮ್
ಹೀಗೆ ಭೂಮಿ ಕಡಿಮೆ ಆಗ್ತಾ ಹೋಗ್ತಾ ಇದೆ.
ಹ್ಮ್
ಆದ ನಾನು ಹೇಳೋದು, ಇವರಿಗೆ ಎಷ್ಟು ಭೂಮಿ ಇದೆಯೋ ಅದರಲ್ಲೇ ಹೆಚ್ಚು ಉತ್ಪತ್ತಿ ತೆಗೆಯುವಂತ ಬೆಳೆಗಳನ್ನ, ನೀರಾವರಿ ಸೌಕರ್ಯಗಳನ್ನು ಮಾಡಿ ಉತ್ಪತ್ತಿನ ಜಾಸ್ತಿ ಮಾಡ್ಲಿ ಮಾಡ್ಲೇಬೇಕು.
ಹ್ಮ್ ಹ್ಮ್ ಯಾಕಂದ್ರೆ ಜನಸಂಖ್ಯೆ ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಭೂಮಿ ಸಂಖ್ಯೆ ಜಾಸ್ತಿ ಆಗಲ್ಲ ಅಲ್ಲ?
ಈಗ ಮಲ್ಟಿ
ಸರಿಯಾಗಿ ಹೇಳಿದ್ರಿ ನೀವು.
ಆಗ ಆಗೋದಿಲ್ಲ, ಜನಸಂಖ್ಯೆ ವಿಪರೀತ ಜಾಸ್ತಿ ಆಗ್ತಾ ಇದೆ.
ಹಾ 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 ಅದಕ್ಕ
ಹೊರದೇಶದಿಂದನೂ ಬರ್ತಾ ಇದ್ದಾರೆ ನಮ್ಮ ದೇಶಕ್ಕೆ.
ಹಾ.
ಇಲ್ಲೇನು ಕಟ್ಟುನಿಟ್ಟು ಏನೂ ಇಲ್ಲ, ಹೊರದೇಶದಿಂದ ಬರ್ತಾ ಇದ್ದಾರೆ, ಅದಕ್ಕೇನು ತಡೆಗೋಡೆ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮಲ್ಲಿ ಭೂಮಿ ಕಡಿಮೆ ಆಗ್ತಾ ಇದೆ.
ಹ್ಮ್
ಇದನ್ನ ಏನಾದ್ರು ಒಂದು ಕಂಟ್ರೋಲ್ ಮಾಡ್ಬೇಕು. ಗವರ್ಮೆಂಟ್ ಆಫ್ ಇಂಡಿಯಾ ಇದನ್ನೆಲ್ಲ ಕಂಟ್ರೋಲ್ ಮಾಡಿ ರೈತರ ಕಡೆ ಹೆಚ್ಚಿಗೆ ಸ್ವಲ್ಪ ಒಂದು ಕಣ್ಣು ಬಿಡ್ಬೇಕು.
ಹ್ಮ್ ಹ್ಮ್
ಆಮೇಲೆ ಗೊಬ್ಬರದ ಬೆಲೆಯನ್ನು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ ಅವ್ರು ಹಾಕೋದಕ್ಕೆ.
ಹ್ಮ್
ಸಾವಯವ ಕೃಷಿನ
ರೈತರಿಗೆ ಸಾವಯವ ಕೃಷಿ ಜೊತೆಗೆ ರೈತರಿಗೆ ಒಂದು ಸಬ್ಸಿಡಿ ಅಂದ್ರೆ ಅವ್ರಿಗೆ ಗೊಬ್ಬರ, ಬಿತ್ತನೆ ಬೀಜ ಆ ಸಂಬಂಧಪಟ್ಟಂಗೆ ಎಲ್ಲ ರೈತರಿಗೆ ಏನೇನ್ ಬೇಕು ಅವ್ರಿಗೆ ಉತ್ಪಾದನೆ ಇದಕ್ಕೆ ಅದಕ್ಕೆಲ್ಲ ಸಬ್ಸಿಡಿ ಮತ್ತು ಆ ಸಹಜ ಕೃಷಿಗೆ ಏನ್ ಮಾಡ್ಬೇಕು?
ಈಗ ಹೊರದೇಶದಲ್ಲಿ ಅಮೆರಿಕದಲ್ಲಿ ಹೋದ್ರೆ
ಹಾ ಹಾ ಹಾ
ಫ್ರಂಟ್ ಲೈನ್ ಅಲ್ಲಿ ರೈತನ್ ಕೂರಿಸ್ತಾರೆ.
ಫ್ರಂಟ್ ಲೈನ್ ಬಹಳ ಒಳ್ಳೆ ಮಾತು.
ಹಾ, ಯಾವ್ದಾದ್ರು ಒಂದು ವೇದಿಕೆಯಲ್ಲಿದ್ರೆ ಅವನ್ ಕರೆದು ಫ್ರಂಟ್ ಲೈನ್ ಅಲ್ಲಿ ರೈತರಿಗೆ ಅಷ್ಟು ಮರ್ಯಾದೆ ಕೊಡ್ತಾರೆ.
ಹಾ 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 ಹ್ಮ್ ಹ್ಮ್
ಇಲ್ಲಿ ಅಲ್ಲಿ ಹೊರಗಡೆ ನಿಂತಿರ್ತಾರೆ, ಹಿಂದ್ಗಡೆ ಬೆಂಚು ಅಲ್ಲ, ಹೊರಗಡೆ
ಹ್ಮ್ ಮತ್ತೆ ನಾವು ಜೈ ಈ ದೇಶದಲ್ಲಿ ಜೈ ಕಿಸಾನ್ ಅಂತ ಹೇಳಿದ್ರು ಅದು ಸುಮ್ನೆ ಅದು ಬರೀ ಹೇಳಿಕೆ ಘೋಷಣೆ ಅಷ್ಟೇ ಅದು.
ಘೋಷಣೆ.
ಹಾ ಹಾ
ಸರ್ಕಾರಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಹಾ
ಒಂದಲ್ಲ ಒಂದಿನ ಯಾವಾಗ ಫುಡ್ ಸ್ಕೇರ್ಸಿಟಿ ಆಗಿ ಹೊರದೇಶದಿಂದ ತರ್ಸಕ್ಕಾಗೋದಿಲ್ಲ ಅನ್ನೋ ಟೈಮಲ್ಲಿ, ಆಮೇಲೆ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತ ಹೇಳಿ ರೈತರೇ ಎಲ್ಲ ಬೆಳೀರಿ ಅಂತ ಎಲ್ಲಿ ಆಗ ಬೆಳೆಯಕ್ಕಾಗ್ತದ?
ಹಾ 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 ಎಲ್ಲಿ ಭೂಮಿ ಕೃಷಿ ಭೂಮಿ ಎಲ್ಲಿರುತ್ತೆ, ರೈತ ಎಲ್ಲಿ ಇರ್ತಾನೆ ಆಗ ನೀವು ಬೇಕು ಅಂದಾಗ?
ಎಲ್ಲ ಹಾಳಾಗೋಗಿರ್ತದೆ. ಎಲ್ಲಿರ್ತಾನೆ?
ಹ್ಮ್
ಅದು ಇದು ಆಲ್ ಆಫ್ ಎ ಸಡನ್ ಮಾಡೋ ಅಂತ ಇದಲ್ಲ, ಇದು ಇದು ಉತ್ಪತ್ತಿ ಮಾಡಕ್ಕಾಗೋದಿಲ್ಲ.
ಹಾ ಹ್ಮ್ ಹ್ಮ್
ಇದಕ್ಕೆ ಒಂದು ಹತ್ತು ಹಲವಾರು ವರ್ಷ ಇವನು ಶ್ರಮ ಪಡ್ಬೇಕು ಇದರಲ್ಲಿ ಉತ್ಪತ್ತಿ ಮಾಡ್ಬೇಕು ಅಂದ್ರೆ.
ಹ್ಮ್ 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 ಹ್ಮ್
ಅವನಿಗೆ ಅದ್ರ ಬಗ್ಗೆ ಜ್ಞಾನ ಅರಿವು ಇರ್ಬೇಕು, ತಿಳ್ಕೊಂಡಿರ್ಬೇಕು ಕೃಷಿ ಮಾಡ್ಬೇಕಾದ್ರೆ.
ಹ್ಮ್ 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 ಈಗ ಈಗಾಗ್ಲೇ ನೀವು ನೀವು ಸ ಹಿಂದೆ ಹೇಳ್ತಾ ಇದ್ರಿ ಆ ಮಿಶ್ರ ಕೃಷಿ, ಸಮಗ್ರ ಕೃಷಿ ಮತ್ತು ನೀವು ಈಗಾಗ್ಲೇ ಎಂತದ್ದು ಆ ಸಮಗ್ರವಾಗಿ ಒಂದು ಒಂದು ಜಾಗದಲ್ಲಿ ಪಶುಪಾಲನೆ ಇವೆಲ್ಲವನ್ನೂ ನೀವು ಮಾಡಿ ತೋರಿಸಿದ್ರಿ.
ಬಹಳಷ್ಟು
ಇದಕ್ಕೆ ಜನ ರೈತರಿಗೆ ಈ ಒಂದು ಮಾಡೆಲ್ ಅನ್ನ ಹೇಗೆ ಅಡಾಪ್ಟ್ ಮಾಡ್ಕೋಬೇಕು ಅಂತ?
ಇಲ್ಲ.
ಹ್ಮ್
ಮೊದಲು ಅವ್ರ ಹತ್ರ ಎಷ್ಟಿದೆ ಜಾಗ ನೋಡ್ಬೇಕು, ಅದನ್ನ ಅವರು ಡಿವೈಡ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಒಂದು ಕೆರೆ ಇರ್ಬೇಕು ಕಂಪಲ್ಸರಿ,
ಕಂಪಲ್ಸರಿ ಕೆರೆ. ಹಾ ಹಾ ಹಾ
ಕೆರೆ ಇರ್ಬೇಕು. ಆ ಕೆರೆಯಿಂದ ನೀರನ್ನ ಬಂದು ಏನು ನಮ್ಮ ಮಳೆ ಬರ್ತದೆ ಆ ಕೆರೆಗೆ ಹೋಗಿ ಬಿದ್ದು ಅಲ್ಲಿ ಸ್ಟೋರೇಜ್ ಆಗಂಗ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಕೆರೆ ನೀರು ನಮ್ ಜಮೀನಿಂದ ಬಿದ್ದು ಹೊರದು ಹೋಗ್ತದೆ ಹೆಚ್ಚಾಗಿ ನೀ ಮಳೆ ಬಂದು, ಆ ನೀರು ಆ ಕೆರೆನಲ್ಲಿ ಇಂಗಬೇಕು, ಅಲ್ಲೇ ಬರ್ಬೇಕದು.
ಹ್ಮ್ ಹ್ಮ್
ಜೊತೆಗೆ ಆ ಕೆರೆನಲ್ಲಿ ಸ್ವಲ್ಪ ಮೀನು ಗೀನು ಬಿಟ್ಕೊಂಡ್ರೆ ಅವನಿಗೆ ಆಹಾರನೂ ಆಗ್ತದೆ.
ಹ್ಮ್
ಬರಗಾಲದಲ್ಲಿ ಆ ನೀರನ್ನು ಉಪಯೋಗಿಸಿ ಕೃಷಿನ ಮಾಡ್ಬೋದು.
ಹ್ಮ್ ಭವಿಷ್ಯದ ಭಾರತ ಕಟ್ಟೋದಕ್ಕೆ ರೈತರು ಬಹಳ ಮುಖ್ಯ ಅಂತ ಹೇಳಿದ್ರಿ, ಮತ್ತೆ ಯುವಕರು ಬರಬೇಕು ಅಂತ ಹೇಳ್ತಾ ಇದೀರಾ. ಕೊನೆಯದಾಗಿ ಯುವಕರಿಗೆ ನಿಮ್ಮಂಥ ನಿಮ್ಮಂಥ ಒಂದು ಮಾದರಿ ರೈತ ಆಗ್ಬೇಕು ಅಂದ್ರೆ ಆ ಯುವಕರು ಏನನ್ನ ಅಳವಡಿಸ್ಕೊಂಡ್ರೆ ಇದು ಸಾಧ್ಯ ಆಗುತ್ತೆ?
ಅವರು ಯುವಕರು ಬಂದು ನಾನು ಹೇಳುದು ಅವ್ರ ಬಗ್ಗೆ ಅದು ಸ್ವಲ್ಪ ಅರಿವಿರ್ಬೇಕು, ಇದ್ರ ಬಗ್ಗೆ ಜ್ಞಾನ ಇರ್ಬೇಕು, ತಿಳ್ಕೊಳ್ಬೇಕು, ಇದ್ರ ಬಗ್ಗೆ ವರ್ಕ್ಶಾಪ್ ಗಳಾಗ್ತದೆ ಅಲ್ಲಿ ಹೋಗಿ ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್
ತನ್ನ ಜಮೀನನ್ನ ಈ ತರ ಮಿಶ್ರ ಬೆಳೆ ಮಾಡೋದಕ್ಕೆ ಅವನು ಪ್ರಯತ್ನ ಮಾಡ್ಬೇಕು.
ಹ್ಮ್
ಈ ನಾನು ಹೇಳ್ತೀನಲ್ಲ, ಉದ್ಯೋಗ ಅಲ್ಲಿ ಮಾಡ್ತಾ ಇರೋರು ಬಿಟ್ಟು ಬೇರೆ ಎಜುಕೇಟೆಡ್ ಫಾರ್ಮರ್ಸ್ ಯಾರ್ಯಾರಿದ್ದಾರೆ ಅವರೆಲ್ಲ ನಿರಂತರವಾಗಿ ಅವನು ಭೂಮಿನಲ್ಲಿ ನಿಲ್ಬೇಕು.
ಹ್ಮ್
ಅವನು ಇಲ್ಲಿ ಸ್ವಲ್ಪ ದಿವಸ ಇರೋದು, ಅಲ್ಲಿ ಹೋಗಿ ಒಂದು ನಾನು ಕೆಲಸ ಮಾಡ್ತೀನಿ ಅಂದ್ರೆ ಅದಾಗೋದಿಲ್ಲ.
ಹ್ಮ್ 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 ಹ್ಮ್
ನಿರಂತರವಾಗಿ ಅವನು ಭೂಮಿನ ಭೂಮಿ ತಾಯಿಯನ್ನ ನಂಬಬೇಕು.
ಹ್ಮ್
ನಂಬಿದ್ರೆ ಅದು ಭೂಮಿ ತಾಯಿ ಕೈ ಬಿಡೋದಿಲ್ಲ ಅಂತ ಹೇಳಿ ನಾನು
ಕೊನೆಯದಾಗಿ ಅಣ್ಣಾವ್ರೆ, ಇದು ಒಂದು ಎಂತದ್ದು ಆ ರಾಜಕಾರಣಿಗಳ ಮಕ್ಕಳು ರಾಜಕಾರಣಿ ಆಯ್ತಾರೆ, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಯ್ತಾರೆ, ಶಿಕ್ಷಕರ ಮಕ್ಕಳು ಶಿಕ್ಷಕರಾಗ್ತಾರೆ, ರೈತರ ಮಕ್ಕಳು ಯಾಕೆ ರೈತರಾಗ್ತಾ ಇಲ್ಲ?
ಇದಕ್ಕೆಲ್ಲ ನಮ್ಮ ಪಾಲಿಸಿಗಳು ಒಂದೇ ಹೇಳ್ಬೇಕು ಅಂದ್ರೆ ನಮ್ಮ ಸರ್ಕಾರದ ಪಾಲಿಸಿಗಳು ಸರಿಯಾಗಿ ಇಲ್ದಿರೋದಕ್ಕೆ ವ್ಯವಸ್ಥೆ ಈ ತರ ಆಗ್ತಾ ಇದೆ.
ಪಾಲಿಸಿ ಹಾ ಹಾ ಎಸ್
ಪಾಲಿಸಿ ಮುಖ್ಯ, ಪಾಲಿಸಿ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಅದರಿಂದನೇ ಇದನ್ನ ನಾವು ಎಲ್ಲ ಬಿಟ್ಬಿಟ್ಟು ಹೋಗ್ತಾ ಇರೋದು.
ಹ್ಮ್ ಹ್ಮ್
ಇದ್ರಲ್ಲಿ ಲಾಭ ಇದ್ರೆ ಇದ್ರಲ್ಲಿ ಯಾಕೆ ಇರೋದಿಲ್ಲ, ಬಿಟ್ಟು ಯಾಕೆ ಹೋಗ್ತಾರೆ?
ಹ್ಮ್ ಹ್ಮ್
ಕೃಷಿನಲ್ಲಿ ಅವ್ರ ತಂದೆ ಲಾಭ ಕಂಡ್ರೆ ಬಾ ಇಲ್ಲಿ ನೀನ್ ಇದನ್ನ ಮಾಡು, ಇದ್ರಲ್ಲಿ ಲಾಭ ಇದೆ ಅಂತ ಹೇಳ್ಬಿಟ್ಟು ಬೇರೆ ಕೆಲ್ಸಕ್ಕೆ ಅಲ್ಲಿ ಹೋಗಿ ಪಟ್ಟಣದಲ್ಲೆಲ್ಲ ಹುಡ್ಕಾಡೋ ಕೆಲಸ ಇರೋದಿಲ್ಲ ಅವರಿಗೆ, ಇಲ್ಲೇ ನಿಲ್ತಾನೆ.
ಹ್ಮ್ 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 ಹ್ಮ್
ಅದಕ್ಕೆ ಸರ್ಕಾರದ ಪಾಲಿಸಿಗಳು ಬಹಳ ಮುಖ್ಯ.
ಎಸ್ ಎಸ್ ಧನ್ಯವಾದ.
ಭೂಮಿ ನಮ್ಮ ಭೂಮಿ ಜಾಸ್ತಿ ಇದೆ, ಹೌದು ಭೂಮಿ ಜಾಸ್ತಿ ಇದೆ, ಜನನು ಜಾಸ್ತಿ ಇದ್ದಾರೆ, ಎಲ್ಲ ತೊಂಬತ್ ಭಾಗ ಎಪ್ಪತ್ತೈದು ಭಾಗ ರೈತರಿದ್ದಾರೆ.
ಹಾ ಹಾ ಹೇಳಿ ಹೇಳಿ ಹೇಳಿ. ಹ್ಮ್ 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 ಹ್ಮ್
ಆ ಇಲ್ಲಿ ಆದಾಯ ಮಾತ್ರ ಪರ್ ಯೂನಿಟ್ ಕಾಸ್ಟ್ ಬಹಳ ಕಡಿಮೆ ಇದೆ ಇಲ್ಲಿ ಲಾಭ.
ಹ್ಮ್ ಹ್ಮ್ ಇದು ಹಾ ಹೇಳಿ ಹೇಳಿ ಸರ್, ಹೇಳಿ ಹೇಳಿ.
ಅದಕ್ಕೋಸ್ಕರ ಸರ್ಕಾರ ರೈತರಿಗೋಸ್ಕರ ಒಂದು ಪಾಲಿಸಿನ ಸಪರೇಟ್ ಮಾಡ್ಬೇಕು.
ಹ್ಮ್
ಇದನ್ನ ಕಡೆಗಣಿಸಿದ್ದಾರೆ.
ಹ್ಮ್ ಹ್ಮ್
ಏನು ಅಗ್ರಿಕಲ್ಚರ್ನ ನೋಡಿ, ಬಡ್ಜೆಟ್ ತೆಗೆದ್ ನೋಡಿ, ಬಡ್ಜೆಟ್ ಅಲ್ಲಿ ಬಡ್ಜೆಟ್ ಅಲ್ಲಿ ಅಗ್ರಿಕಲ್ಚರ್ಗೆ ಕೊನೆಯಲ್ಲಿ ಯಾವ್ದೋ ಒಂದು ಚೂರ್ ಕೊಟ್ಟಿರ್ತಾರೆ ಅಷ್ಟೇ.
ಹ್ಮ್ ಹೌದು ಹೌದು, ಬಹಳ ಒಳ್ಳೆ ಪ್ರ ಒಳ್ಳೆ ಅಂಶ ಇದು. ಹಾ ಹ್ಮ್ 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 ಹೌದು, ಯಾಕೆ ಅಂದ್ರೆ ತುಂಬಾ ನಿರ್ಲಕ್ಷಿತ, ತುಂಬಾ ನಿರ್ಲಕ್ಷಿತ.
ಅದ್ಯಾಕೆ ಆತರ ಅಗ್ರಿಕಲ್ಚರ್ಗೆ ಇಂಪಾರ್ಟೆಂಟ್ ಕೊಡೋ ಇಂಪಾರ್ಟೆನ್ಸ್ ಕೊಡ್ ನಿರ್ಲಕ್ಷಿತ.
ಹಾ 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 ಹಾ
ಹಾಗಾಗಿ ಯಾರು ಜೋ ಇವತ್ತು ನೋಡಿ ಮಲ್ಟಿ ನ್ಯಾಷನಲ್ ಕಂಪ್ನೀಸ್ ಎಲ್ಲ ಬಂದು ಇವತ್ತು ವ್ಯವಸಾಯ ಕೃಷಿಗೆ ಇಳಿದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಇಳಿದಿದ್ದಾರೆ? ಅವ್ರ ಹತ್ರ ಬಂಡವಾಳ ಇದೆ, ಬಂಡವಾಳ ಹಾಕಿ ಬಂಡವಾಳ ತೆಗಿಬೋದು ಅನ್ನೋ ಉದ್ದೇಶದಲ್ಲಿ ಅವರು ಅವ್ರೇನ್ ಹೆಡ್ರಲ್ಲ, ಅವರೆಲ್ಲ ಬಂದು ಜಮೀನ್ ತೆಗೆದು ಇಲ್ಲಿ ದೊಡ್ಡ ದೊಡ್ಡ ಕಂಪನಿ ಮಾಡ್ಕೊಂಡು ಇಲ್ಲಿಂದ ಬೆಳೆದು ಒಳ್ಳೆ ಕೋಲ್ಡ್ ಸ್ಟೋರೇಜ್ ಮಾಡ್ತಾರೆ, ಒಳ್ಳೆ ಪಾಲಿ ಹೌಸ್ ಮಾಡಿ ನೂರಾರು ಎಕರೆ ಪಾಲಿ ಹೌಸ್ ಮಾಡ್ತಾರೆ.
ಹ್ಮ್ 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 ಹೌದು ಹೌದು. ಹ್ಮ್ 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 ಹ್ಮ್
ಅದರಲ್ಲಿ ಯಾವುದು ಅಟ್ಮಾಸ್ಫಿಯರ್ ಒಂದು ಕಂಟ್ರೋಲ್ ಇಟ್ಕೊಂಡು ಕಂಟ್ರೋಲ್ಡ್ ಅಟ್ಮಾಸ್ಫಿಯರ್ ಅಲ್ಲಿ ವೆಜಿಟೇಬಲ್ಸ್ ಬೆಳೀತಾರೆ, ಫ್ಲಾರಿಕಲ್ಚರ್ ಬೆಳೀತಾರೆ, ಬೇರೆ ಬೇರೆ ಬೆಳೆದು ಅವರು ಒಂದಕ್ಕೆ ನಾಲ್ಕಷ್ಟು ಉತ್ತಮವಾದಂತ ಕ್ವಾಲಿಟಿನ ಬೆಳೆದು ಅದ್ರ ರೇಟನ್ನು ಅದೇ ತರ ಒಂದಕ್ಕೆ ನಾಲ್ಕರಷ್ಟು ತಗೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ರೇಟ್ ಹಾಕ್ತಾರೆ. ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಲಾಭದಾಯಕ ಆಗ್ತದೆ.
ಎಸ್ ಎಸ್ ಎಲ್ಲ ಇದು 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 ಈ ಮಾಡೆಲ್ ಹೇಳಿರಲ್ಲ ಈಗ ನೀವು, ಇದು ಸರ್ಕಾರ ಮಾಡೋದಕ್ಕೆ ಏನು ತೊಂದ್ರೆ? ಇದು ಸರ್ಕಾರ ಹಾ ಹಾ ಬದ್ಧತೆ ಬೇಕು, ಬದ್ಧತೆ ಬೇಕು ನಿಮ್ಮಂತ ರೈತರು.
ಏನು ತೊಂದ್ರೆ ಇಲ್ಲ, ಬದ್ಧತೆ ಬೇಕು ಅಷ್ಟೇ. ಸರ್ಕಾರಕ್ಕೆ ಸರ್ಕಾರಕ್ಕೆ ಬದ್ಧತೆ ಇದ್ರೆ ಅವ್ರು ಮಾಡ್ತಾರೆ.
ಹಾ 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 ಹ್ಮ್ ಹ್ಮ್
ಮಾ ಬದ್ಧತೆನಲ್ಲಿ ಯಾರು ಈ ನೋಡಿ ಎಲ್ಲ ಹೋಗಿರೋರು ನೂರಕ್ಕೆ ಎಪ್ಪತ್ತೈದು ಭಾಗ ಸತೀಶ,
ಹ್ಮ್ ಹ್ಮ್ ಹಲೋ,
ನೂರಕ್ಕೆ ಎಪ್ಪತ್ತೈದು ಭಾಗ
ಹಾ
ಇಲ್ಲಿ ಹೋಗಿರೋರೆಲ್ಲ ರೈತರೇ,
ರೈತರು ರೈತರು ರೈತರ ಮಕ್ಕಳು. ಹ್ಮ್ ಹ್ಮ್ ಹ್ಮ್
ರೈತರ ಮಕ್ಕಳೇ. ಅಲ್ಲಿ ನೋಡ್ ಕೂ ಎಲ್ಲ ಹೋಗುವಾಗ ಇಲ್ಲಿ ಭಾಷಣ ಮಾಡುವಾಗ ಏನ್ ಹೇಳ್ತಾರೆ, ಹೋಗುವಾಗ
ಹಾ ಹಾ ಹಾ
ನಾವೆಲ್ಲ ರೈತರ ಪರವಾಗಿದ್ವಿ ಅಂತ ಹೇಳಿ ಹೇಳ್ತಾರೆ.
ಹ್ಮ್
ಅಲ್ಲಿ ಹೋಗಿ ಒಬ್ಬರು ರೈತರ ಪರವಾಗಿ ಮಾತಾಡೋದಿಲ್ಲ.
ಹ್ಮ್ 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 ಧನ್ಯವಾದಗಳು ಸರ್, ಮಾತನಾಡಿದಕ್ಕೆ ಧನ್ಯವಾದ.
ಹಾಗೆ ಆಯ್ತು ಆಯ್ತು
ಇದು ಆ ಪ್ರಶಸ್ತಿ ಪುರಸ್ಕೃತ ರಂಗಸ್ವಾಮಿ ಅವರ ಮಾತುಗಳು. ನಮಸ್ಕಾರ ಸರ್, ಧನ್ಯವಾದ ಸರ್.
ನಿಮ್ದು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.